ಹಾಯ್ ಹಲೋ ಎಲ್ರಿಗೂ ನಮಸ್ತೆ. Welcome back to Deepu's world Maski YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ನಾನು ಇವತ್ತು ಆರೋಗ್ಯ ಅಭಿವೃದ್ಧಿ ಚೂರ್ಣವನ್ನು ಮಾಡ್ತಾಯಿದ್ದೀನಿ. ಸೊ ಆರೋಗ್ಯ ಅಭಿವೃದ್ಧಿ ಚೂರ್ಣವನ್ನು ಮಾಡಲಿಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಮತ್ತು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಾನು ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತಂದರೆ ಜೀರಿಗೆ, ಅಜ್ವೈನ, ಸೋಂಪು, ಕಲೋಂಜಿ, ಹಿಪ್ಪಲಿ, ಹವೀಜ, ಮೆಂತೆಕಾಳು, ಕಾಳುಮೆಣಸು, ಚಕ್ಕೆ, ಲವಂಗ, ಶುಂಠಿ, ಮತ್ತು ನೆಲ್ಲಿಕಾಯಿ, ತಾರೆಕಾಯಿ, ಅಳಲೆಕಾಯಿ, ಕಹಿ ಜೀರಿಗೆ, ಅಗಸೆ ಬೀಜ, ಆಮೇಲೆ ಅಶ್ವಗಂಧ, ಮತ್ತು ಜ್ಯೇಷ್ಠಮಧು, ಶತಾವರಿ, ಆಮೇಲೆ ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು ಇದರಲ್ಲಿದೆ ನೋಡಿ. ಇದರಲ್ಲಿ ಏನಂತಂದರೆ ಕರ್ಬೇವಿನ ಸೊಪ್ಪು, ಇಲ್ಲಿ ಇಲ್ಲಿ ಕರ್ಬೇವಿನ ಸೊಪ್ಪಿದೆ, ಹಾಗೆ ಬೇವಿನ ನೋಡಿ ಇದರಲ್ಲಿ ಕರ್ಬೇವಿನ ಸೊಪ್ಪಿದೆ, ಹಾಗೆ ಬೇವಿನ ಸೊಪ್ಪಿದೆ, ಮತ್ತು ಇದರಲ್ಲಿ ಏನಂತಂದರೆ ನುಗ್ಗೆ ಸೊಪ್ಪಿದೆ, ಮತ್ತು ಸ್ವಲ್ಪ ಬಿಲ್ಪತ್ರೆನ ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ಸೊ ಇದನ್ನೆಲ್ಲ ಇವಾಗ ಇಲ್ಲಿ ನೋಡಿ, ಇದು ಏನಂತಂದರೆ ಇದು ಕಲೋಂಜಿ ನೋಡಿ. ಕಲೋಂಜಿ ಅಂತಂದರೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಆರೋಗ್ಯಕ್ಕೆ. ನೋಡಿ ಇವಾಗ ಕಲೋಂಜಿ ಈ ಥರ ಇದೆ. ಏನಂತಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಗುಣನ ತುಂಬ ಚೆನ್ನಾಗಿ ಹೊಂದಿದೆ. ಇದು ಯಾವ ರೀತಿ ಕಾಣುತ್ತೆ ಅಂತಂದರೆ ಒಂಥರ ಎಳ್ಳು, ಕರಿ ಎಳ್ಳು ಕಂಡಂಗೆ ಕಾಣುತ್ತೆ. ಬಟ್ ಏನಂದರೆ ಇದು ಕರಿ ಎಳ್ಳು ಅಲ್ಲ, ಕಲೋಂಜಿ ಇದು. ಇದು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು, ಆ್ಯಂಟಿ ಆಕ್ಸಿಡೆಂಟ್ ಗುಣನ ಹೊಂದಿದೆ. ಹಾಗೆಯೇ ಬನ್ನಿ ಇವಾಗ ಒಂದೊಂದಾಗಿ ಹೇಳ್ತೀನಿ ನೋಡಿ. ನಂತರ ಇವಾಗ ನಾನು ಇಲ್ಲಿ ಜೀರಿಗೆನ ಹಾಕಿದ್ದೀನಿ ನೋಡಿ. ಈ ಥರ ನಾವು ಅಡುಗೆಗೇನು ಯೂಸ್ ಮಾಡ್ತೀವಲ್ಲ ಅದೇ ಜೀರಿಗೆನೇ ಇದೆ ಇದರಲ್ಲಿ. ಸೊ ನಾವು ಈ ಜೀರಿಗೆ ಎದ್ದದಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಇದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಇದು ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ನಾವು ಹೃದಯದ ಸಮಸ್ಯೆಯಿಂದ ನಾವು ಬಚಾವಾಗ್ಬೋದು. ಹಾಗೆಯೇ ಏನಂತಂದರೆ ಡಯಾಬಿಟಿಸ್ ಸಮಸ್ಯೆ ಇರುವವರು ಕೂಡ ಇದು ಗ್ಲೂಕೋಸ್ ಲೆವೆಲನ್ನು ಮೇಂಟೈನ್ ಮಾಡಲು ಇದು ಹೆಲ್ಪ್ ಮಾಡುತ್ತೆ. ಮತ್ತು ಕೀಲು ನೋವು ಇರುತ್ತೆ ಅಲ್ಲ ಫ್ರೆಂಡ್ಸ್, ಕೀಲು ನೋವು ಇದ್ದರೆ ಅಥವಾ ಮಸಲ್ಸ್ ನೋವು ಅಂತ ಹೇಳ್ತಾರಲ್ವ, ಅದು ಏನಾದರೂ ಇತ್ತು ಅಂತಂದರೆ ಇದ್ರ ಉಪಯೋಗದಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದರಿಂದ ಮಸಲ್ಸ್ ರಿಲ್ಯಾಕ್ಸ್ ಆಗಿ ಕೀಲು ನೋವು ಕೂಡ, ಅಂದರೆ ಯಾವುದೇ ನೋವು ಇದ್ದರೂ ಕೂಡ ಅದು ನಿವಾರಣೆ ಆಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆ ಜೀರ್ಣಕ್ರಿಯೆನ ಇಂಪ್ರೂವ್ ಮಾಡುತ್ತೆ, ಅಂದರೆ ಮೆಟಬಾಲಿಸಮ್ ರೇಟನ್ನು ಇಂಪ್ರೂವ್ ಮಾಡುತ್ತೆ, ಮತ್ತು ತೂಕ ಕಡಿಮೆ ಮಾಡುತ್ತೆ. ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಿರ್ತಾರಲ್ವ, ಸೊ ಅವ್ರಿಗೂ ಕೂಡ ಇದು ತುಂಬಾ ಹೆಲ್ಪು. ಮತ್ತು ಬಿ ಪಿ ಸಮಸ್ಯೆ ಇರುವವ್ರಿಗೂ ಕೂಡ ಬಿ ಪಿ ಕಂಟ್ರೋಲ್ ಮಾಡ್ಬೋದು. ನಿದ್ರಾಹೀನತೆಯಿಂದ ನಿ ಬಳಲ್ತಾ ಇರ್ತಾರಲ್ವ, ಅದಕ್ಕೂ ಕೂಡ ಅವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಜ್ವರಕ್ಕಂತೂ ಇದು ರಾಮ ಬಾಣದಂತೆ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಈ ಒಂದು ಜೀರಿಗೆ.
ನಂತರ ಇದು ಅಜ್ವಾನ ನೋಡಿ. ಅಜ್ವೈನ ನಮಗೆ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂತಂದರೆ ಇದು ಕೂಡ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಹಾಗೆಯೇ ವೇಟ್ ರಿಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಕೀಲು ನೋವು, ತಲೆನೋವು ಎರಡನ್ನೂ ಕೂಡ ಕಡಿಮೆ ಮಾಡಲು ಇದು ಅಜ್ವೈನ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಕೂಡ ಪೌಷ್ಟಿಕಾಂಶಗಳಿಂದ ಸಮೃದ್ಧವಾಗಿದೆ. ಮತ್ತು ನೋಡಿ, ಇಲ್ಲಿ ನಾನು ಸೋಂಪನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಸೋಂಪು ಎದಕ್ಕೆ ಯೂಸ್ ಆಗುತ್ತೆ, ಇದರಲ್ಲಿ ಏನಿರುತ್ತೆ ಅಂತಂದರೆ vitamins, minerals, fibre, anti oxidant ಇರೋದ್ರಿಂದ ತುಂಬಾ ಲಾಭ ಆಗುತ್ತೆ ಫ್ರೆಂಡ್ಸ್ ಹೆಲ್ತಿಗೆ. ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಕಣ್ಣಿನ ದೃಷ್ಟಿ ಕೂಡ ಇದು ಸೋಪ್ ತುಂಬಾ ಒಳ್ಳೆಯದು. ಹಾಗೆ ನಾವು ಯಾವುದಾದ್ರೂ ಹೋಟೆಲ್ಗೆ ಹೋದಾಗ ನಮಗೆ ಯೂಶ್ವಲಿ ಏನಂತಂದರೆ ಸೋಪ್ಗಳನ್ನು ಕೊಡ್ತಾರೆ ಆಯಿತಾ. ಆಮೇಲೆ ಮತ್ತು ನಾವು ಊಟ ಮಾಡಿಂದನೂ ಆಲ್ಮೋಸ್ಟ್ ಸೋಪನ್ನು ಹಾಕ್ಕೊಳ್ತೀವಿ. ಅದು ಯಾಕೆ ಅಂತಂದರೆ ಅದು ಬ್ಯಾಕ್ಟೀರಿಯಾನ ನಾಶ ಮಾಡೋದ್ರ ಮೂಲಕ ನಮ್ಮ ಬಾಯಲ್ಲಿ ಏನಾದರೂ ದುರ್ವಾಸನೆ ಇದ್ದರೆ ಅದನ್ನು ನಾಶ ಮಾಡೋದಕ್ಕೆ ಇದು ಸೋಂಪು ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೇಳ್ತಾ ಹೋದರೆ ಪ್ರತಿಯೊಂದು ಪ್ರತಿಯೊಂದು ಇಂಗ್ರೀಡಿಯೆಂಟು ಕೂಡ ತುಂಬಾ ಯೂಸ್ ಕೊಡುತ್ತೆ ಆರೋಗ್ಯಕ್ಕೆ. ಆರೋಗ್ಯವನ್ನು ಇಂಪ್ರೂವ್ ಮಾಡೋದರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಹೆಣ್ಮಕ್ಳಿಗಂತೂ ತುಂಬಾ ಉಪಯೋಗ ಇದು. ಯಾವ ಥರ ಅಂತಂದರೆ ನಾವು ಮಂತ್ಲಿ ಏನು ಪೀರಿಯಡ್ಸು ಆ ಥರ ಏನಾದರೂ ಅದರಲ್ಲೇನಾದರೂ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ ಇದು. ಸೊ ಯಾಕಂತಂದರೆ ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಯೂಸ್ ಮಾಡಿರುವಂತಹ ಪದಾರ್ಥಗಳನ್ನೇ ಆಗಿದೆ ನೋಡಿ. ಇಲ್ಲಿ ನೋಡಿ, ಇದು ಏನಂತಂದರೆ ಕಹಿ ಜೀರಿಗೆ ಆಯಿತಾ. ಕಹಿ ಜೀರಿಗೆ ಎಷ್ಟೊಂದೆಲ್ಲ ಸಹಾಯ ಆಗುತ್ತೆ ಗೊತ್ತಾ. ಅಗಸೆ ಬೀಜ ಕೂಡ ತುಂಬಾ ಹೆಲ್ಪು. ಆಮೇಲೆ ಮೆಂತ್ಯ ಕಾಳಿದೆ ಇದರಲ್ಲಿ, ಆಮೇಲೆ ಮೆಣಸಿದೆ ಆಯಿತಾ, ಶುಂಠಿ. ನೋಡ್ರಿ ಇಲ್ಲಿ ಇಷ್ಟೊಂದೆಲ್ಲ ಚೆನ್ನಾಗಿರೋ ಪದಾರ್ಥನ ಯೂಸ್ ಮಾ ಶತಾವರಿ, ಆಮೇಲೆ ಅಶ್ವಗಂಧ, ಶತಾವರಿ ಇವೆಲ್ಲ ಏನಂತಂದರೆ ಆಯುರ್ವೇದದಲ್ಲಿ ರಾಜ ಅಂತಲೇ ಕರೀತಾರೆ, ಶತಾವರಿನ ರಾಣಿ ಅಂತ ಕರೀತಾರೆ ಆಯಿತಾ. ಸೊ ಇಷ್ಟೊಂದೆಲ್ಲ ನಾವು ಹವೀಜ ಇದೆ, ಇಷ್ಟೊಂದೆಲ್ಲ ಇಂಗ್ರೀಡಿಯೆಂಟ್ಸನ್ನು ನುಗ್ಗೆ ಸೊಪ್ಪಂತೂ ತುಂಬಾ ತುಂಬಾ ಅಂತಂದರೆ ಇದರಲ್ಲಿ ನುಗ್ಗೆ ಸೊಪ್ಪೊಂದು ಇಟ್ಕೊಂಡ್ಬಿಟ್ಟು ಎಷ್ಟೊಂದು ರೋಗನ ವಾಸಿ ಮಾಡ್ಬೋದು ನಾವು. ಬಟ್ ಡೈರೆಕ್ಟಾಗಿ ಟಾರ್ಗೆಟ್ ಮಾಡೋದ್ರ ಮಾಡೋದಕ್ಕಾಗಲ್ಲ ಇಲ್ಲಿ. ಏನಂತಂದರೆ ಅದು ಕ್ರಮೇಣ ಒಂದಕ್ಕೊಂದು ಕ್ರಮೇಣ ಒಂದಕ್ಕೊಂದು ಸಪೋರ್ಟ್ ಮಾಡ್ತಾ ನಮ್ಮ ಬಾಡಿಯನ್ನು ಹೆಲ್ತನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಫಸ್ಟು ನಾವು ಏನು ಮಾಡ್ಬೇಕಂತಂದ್ರೆ ಫ್ರೆಂಡ್ಸ್, ಇವನ್ನೆಲ್ಲ ಏನಿದೆ ಅಲ್ಲ, ಈ ಒಂದು ಚಕ್ಕಿ ಮತ್ತು ಆಮೇಲೆ ಶುಂಠಿ, ಮತ್ತು ಇವು ಇವೆರಡು ಈ ಐಟಮ್ಸನ್ನು ಬಿಟ್ಟು, ಆಮೇಲೆ ಮತ್ತು ನೆಲ್ಲಿಕಾಯಿ, ಈ ಐಟಮ್ಸನ್ನು ಬಿಟ್ಟು ಇವು ಉಳಿದಿದ್ದೇನು ಐಟಮ್ಸ್ ಅದಾವಲ್ಲ, ಈ ಕಲೋಂಜಿ ಆಯಿತು, ಆಮೇಲೆ ಅಗಸೆ ಬೀಜ ಇದನ್ನು ಕೂಡ ಹುರಿಬಾರ್ದು, ಕಲೋಂಜಿ ಆಯಿತು, ಈ ಮೆಂತ್ಯಕಾಳಾಯಿತು, ಆಮೇಲೆ ಮೆಣಸು, ಮತ್ತು ಇವನು ಕೂಡ ಇವು ಏನಂತಂದರೆ ಇದನ್ನು ನಾನು ಹಸಿದು ಸೊಪ್ಪನ್ನು ತೊಗೊಂಬಂದ್ಬಿಟ್ಟು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ, ಯಾಕಂದರೆ ಧೂಳಿರುತ್ತೆ ಆಬ್ವಿಯಸ್ಲಿ ಗಿಡ ಹೊರಗಿರೋದ್ರಿಂದ ಧೂಳು ಚೆನ್ನಾಗಿರುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಅದನ್ನು ನಾವು ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಅದನ್ನು ಒಂದು ಏನಿಲ್ಲ ಅಂತಂದರೂ ತ್ರೀ ಟು ಫೋರ್ ಡೇಸ್ ತೊಗೊಂಡಿದ್ದೆ ಫ್ರೆಂಡ್ಸ್ ಇದು. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಅಸಲು ಇರಬಾರ್ದು. ಹಾಗೆಯೇ ನಾವು ಇದನ್ನು ಏನು ಮಾಡಬೇಕು, ತುಂಬ ಬಿಸಿಲು ಬಿಸಿಲಿರುವಾಗೂ ಹೊರಗೆ ಹಾಕೋದಕ್ಕೆ ಬರೋದಿಲ್ಲ. ಯಾವ ಥರ ಅಂತಂದರೆ ಒಂದು ಅರ್ಧ ನೆರಳಿರಬೇಕು, ಅರ್ಧ ಬಿಸಿಲಿರಬೇಕು. ಆ ಥರ ಇದ್ದಾಗ ಮಾತ್ರ ನಾವು ಇದನ್ನು ಹೊರಗೆ ಹಾಕ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡಬೇಕು. ಇದನ್ನು ಡ್ರೈ ಇದು ಯಾ ಇದನ್ನು ಕೂಡ ನಾವು ಹುರಿಬೇಕಾಗುತ್ತೆ. ಯಾವ ರೀತಿಯಾಗಿ ಹುರಿಬೇಕಂದ್ರೆ ಸಿಮ್ನಲ್ಲಿ ಇಟ್ಬಿಟ್ಟು ನೋಡಿ ಈ ಥರ ಪೌಡರ್ ಇವಾಗೇ ಇದೆ ಅಲ್ಲ, ಇದು ಯಾವ ರೀತಿ ಹುರಿದಾಗ ಯಾವ ರೀತಿ ಆಗುತ್ತೆ ಅಂದರೆ ಈ ಥರ ಕೈಲೇ ಹಿಂಗೆ ಮುಷ್ಟಿ ಮಾಡಿದ್ರೇ ಇದು ಒಂಥರ ಪೌಡ್ರ್ ಆಗುತ್ತೆ. ಆ ರೀತಿಯಾಗಿ ನಾವು ಹುರಿಬೇಕಾಗುತ್ತೆ. ಇದು ಕೂಡ ಸೊಪ್ಪು ಹಾಗೆ ಫ್ರೆಂಡ್ಸ್, ಇದು ಕರ್ಬೇವಿನ ಸೊಪ್ಪು, ಇದನ್ನು ಕೂಡ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಎಲ್ಲವನ್ನು ನಾವು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಬಿಟ್ಟು ಪ್ರತಿಯೊಂದನ್ನು ನಾವು ಚೆನ್ನಾಗಿ ಯೂಸ್ ಮಾಡ್ಕೊಂಬಿಟ್ಟು ಪೌಡರ್ ಮಾಡಿದರೆ ರಿಸಲ್ಟ್ ಅಂತೂ ಹಾಂ ಖಂಡಿತ ಕೊಡುತ್ತೆ ಫ್ರೆಂಡ್ಸ್ ಈ ರೀ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು. ಯಾಕಂದರೆ ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಆಗುವಂಥವು, ಅಂದರೆ ಯಾವುದೇ ನಂಜಿನ ಪದಾರ್ಥ ಇಲ್ಲಿ ನಾನು ಯಾವುದಕ್ಕೂ ಯೂಸ್ ಮಾಡಿಲ್ಲ. ಸೊ ಒಂದು ಒಳ್ಳೆ ರಿಸಲ್ಟ್, ತುಂಬ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ, ಖಂಡಿತ ಸಿಗುತ್ತೆ. ಸೊ ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಬಿಟ್ಟು ನಾವೇನು ಪೌಡರ್ ಮಾಡ್ತೀವಲ್ವ, ಆ ಒಂದು ಪೌಡರನ್ನು ಯಾವ ರೀತಿಯಾಗಿ ತೊಗೋಬೇಕು ಅಂತಂದರೆ ಬೆಳಗ್ಗೆ ಬಿಸಿ ನೀರಿನಲ್ಲಿ ಬೆಳಗ್ಗೆ ಒಂದು ಸ್ಪೂನು, ಹಾಗೆ ರಾತ್ರಿ ಒಂದು ಸ್ಪೂನನ್ನು ನಾವು ತಗೋ ಮಲಗಬೇಕಾದ್ರೆ ರಾತ್ರಿ ಬಿಸಿನೀರಿನಲ್ಲೇ ಒಂದು ಸ್ಪೂನನ್ನು ತೊಗೋಬೇಕಾಗತ್ತೆ. ಸೊ ಈ ಒಂದು ಪೌಡರನ್ನು ನಾವು ಬಿಸಿನೀರಲ್ಲೇ ಹಾಕ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅದು ನಿಮಗೆ ಆಲ್ಮೋಸ್ಟ್ ಜಸ್ಟ್ ಒಂದು ಫಿಫ್ಟೀನ್ ಡೇಸ್ಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅನ್ ಯಾವ ರೀತಿ ಅಂತಂದರೆ ಏನೋ ಒಂದು ಬಾಡಿಯಲ್ಲಿ ವೇರಿಯನ್ಸ್ ವೇರಿಯೇಷನ್ಸ್ ಅಂತೂ ಆಗಿರುತ್ತಲ್ವ, ಸೊ ಆ ವೇರಿಯೇಷನ್ಸಿಂದ ಎಷ್ಟೊಂದು ವ್ಯತ್ಯಾಸ ಆಗ್ತಾ ಇದೆಯಲ್ಲ, ಹೌದು ಸಣ್ಣ ಆಗ್ತಾ ಇದ್ದೀನಿ ಅನ್ನೋ ಫೀಲ್ ಕೂಡ ನಿಮಗೆ ಬರುತ್ತೆ. ಹಾಗೆ ಸಣ್ಣ ಕೂಡ ಆಗ್ತೀರಾ. ಮತ್ತೇನಂತಂದರೆ ಇದರಲ್ಲಿ ಪ್ರತಿಯೊಂದು ಇಂಗ್ರೀಡಿಯೆಂಟಲ್ಲಿ ಕೂಡ ಮೆಟಬಾಲಿಸಮನ್ನು ರೇ ರೇಟನ್ನು ಜಾಸ್ತಿ ಮಾಡುವಂತಹ ಗುಣಗಳನ್ನು ಹೊಂದಿರುವಂತಹ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಸೊ ಆಬ್ವಿಯಸ್ಲಿ ಏನಾಗುತ್ತೆ, ಫ್ಯಾಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದರಿಂದ ಹೊಟ್ಟೆ ಬೊಜ್ಜು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತೇನೆಂದರೆ ಕೆಲವೊಬ್ಬರಿಗೆ ಮಕ್ಕಳಾದಮೇಲೆ ಕರ್ಗೆ ಇರಲ್ಲ ಹೊಟ್ಟೆ, ಏನು ಕಟ್ಟಿದ್ರು ಎಷ್ಟು ವಾಕಿಂಗ್ ಮಾಡಿದ್ರು ಬಟ್ ಕರ್ಗೆ ಇರಲ್ಲ. ಸೊ ಈ ಒಂದು ಪೌಡರಿಂದ ಬೇಗ ಅಂದರೆ ಬೇಗ ರಿಸಲ್ಟ್ ಬರುತ್ತೆ. ಯಾಕಂದರೆ ಈ ಒಂದು ಪೌಡ್ರನ್ನು ಮಾಡೋದಕ್ಕೆ ಬಳಸಿದಂಥ ಇಂಗ್ರೀಡಿಯೆಂಟ್ಸೇ ಎಲ್ಲವೂ ಮೆಟಬಾಲಿಸಮ್ ರೇಟನ್ನು ಜಾಸ್ತಿ ಮಾಡುವಂಥವೇ ಇದ್ದಾವೆ. ಆದಷ್ಟು ನಾವೇನು ಮಾಡಬೇಕಂತಂದರೆ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡಬೇಕಾಯ್ತಾ. ಈ ಒಂದು ಪೌಡರನ್ನು ತೊಗೋಬೇಕಾದ್ರೆ ನಾವು ಒಂದು ಶುಗರ್ ಕಂಟ್ರೋಲ್ ಇದ್ದರೆ ಮಾತ್ರ, ಯಾರಾದರೂ ವೆಯ್ಟ್ ಲಾಸ್ ಫ್ಯಾಟ್ ಲಾಸನ್ನು ಮಾಡ್ತಾ ಇರುವಂಥವರು ಶುಗರನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಟೋಟಲ್ಲಾಗಿ ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಲ್ವ, ಆ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಬಿಟ್ಟು ಈ ಒಂದು ಚೂರ್ಣನ ರೆಡಿ ಮಾಡಿದ್ದೀನಿ ಆಯಿತಾ. ಸೊ ಇದರಲ್ಲಿ ಏನಂತಂದರೆ ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ನಾವು ಹುರಿಬೋದು, ಅಂದರೆ ಡ್ರೈ ರೋಸ್ಟ್ ಮಾಡ್ಬೋದು, ಅವನ್ನೆಲ್ಲ ಡ್ರೈ ರೋಸ್ಟ್ ಮಾಡಿದ್ದೀನಿ. ಹಾಗೆ ಕೆಲವೊಂದಿಷ್ಟು ಐಟಮ್ಸನ್ನು ನಾವು ಹುರಿಬಾರ್ದು, ಹಾಗೆ ತೊಗೋಬೇಕು ಅಂಥ ಇಂಗ್ರೀಡಿಯೆಂಟ್ಸನ್ನು ಹಾಗೆ ತೊಗೊಂಬಿಟ್ಟು ತೊಗೊಂಡಿದ್ದೀನಿ. ಸೊ ಅದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸಪ್ ಮಾಡಿದ ನಂತರ ನಾವು ಮಿಲ್ಲಿಂಗ್ ಮಾಡಿಸ್ಕೊಂಬಂದಿದ್ದೀನಿ. ಸೊ ಇವಾಗ ಇದು ಹದಿನೈದು ಕೆ ಜಿಯಷ್ಟು ಪೌಡರ್ ರೆಡಿಯಾಗಿದೆ. ನಾನು ಪ್ರತಿಯೊಬ್ಬರಿಗೂ ನಾನು ಸಜೆಷನ್ ಮಾಡಿದ್ದು ಅಂತಂದರೆ half of K G half of K G ಅಂತಂದರೆ ಒಂದು ಏನಾಗುತ್ತೆ, ಸೆವೆಂಟಿ ಸ್ಪೂನ್ಸ್ ಆಗುತ್ತೆ ಹಾಫ್ ಕೆ ಜಿಗೆ. ಸೊ ಸೆವೆಂಟಿ ಸ್ಪೂನ್ಸ್ ಅಂದರೆ ಪರ್ ಡೇ ನಾನು ಟೂ ಟೇಬಲ್ ಸ್ಪೂನನ್ನು ತೊಗೊಳ್ಳೋಕ್ಕೆ ಹೇಳಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲೇ ಒಂದು ಸ್ಪೂನ್ ಈ ಪೌಡರನ್ನು ಬಿಸಿನೀರಿನಲ್ಲಿ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಬಿಸಿ ಮಾಡ್ಕೊಂಬಿಟ್ಟು ಆ ಒಂದು ಬಿಸಿ ನೀರಿನಲ್ಲಿ ಈ ಒಂದು ಈ ಒಂದು ಚೂರ್ಣನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ನಿಧಾನಗತಿಯಲ್ಲಿ ಕುಡಿಬೇಕು. ಹಾಗೆ ಘಟಘಟ ಅಂತ ಕುಡಿಯೋದಕ್ಕಿಂತ ನಾವು ನಿಧಾನ ಸಿಪ್ ಬೈ ಸಿಪ್ ಕುಡಿದ್ರೆ ಚೆನ್ನಾಗಿರುತ್ತೆ. ಸೊ ಆಮೇಲೆ ಇದೇ ರೀತಿಯಾಗಿ ನೈಟ್ ಕೂಡ ಊಟ ಆದ ನಂತರ ಕೂಡ ನಾವು ಒಂದು ಸ್ಪೂನನ್ನು ಬಿಸಿನೀರಿಗೆ ಹಾಕ್ಕೊಂಬಿಟ್ಟು ಕುಡಿಬೇಕಾಗುತ್ತೆ. ಸೊ ಅರ್ಧ ಕೆ ಜಿ ಅಂತಂದರೆ ಸೆವೆಂಟಿ ಸ್ಪೂನ್ಸ್ ಆಗುತ್ತೆ, ಅಂದರೆ ಒನ್ ಮಂತ್ ಮೇಲೆ ಒನ್ ವೀಕ್ನಷ್ಟು ಬರುತ್ತೆ ಇದು. ಸೊ ಇವಾಗ ನಾನಿಲ್ಲಿ ಅರ್ಧ ಕೆ ಜಿ ಅಂತಂದರೆ ಅರ್ಧ ಕೆ ಜಿಗೆ ಈ ತ ಈ ರೀತಿಯಾಗಿ ಡಬ್ಬಗಳನ್ನು ಬಾಕ್ಸಸನ್ನು ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಇಲ್ಲಿ ಏನಂತಂದರೆ ಇವಾಗ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಈ ಒಂದು ಚೂರ್ಣಕ್ಕೆ ನಾನು ಆರೋಗ್ಯ ಅಭಿವೃದ್ಧಿ ಚೂರ್ಣ ಅಂತ ಹೆಸರಿಟ್ಟಿದ್ದೀನಿ. ಸೊ ಯಾಕಂತ ಆರೋಗ್ಯ ಅಭಿವೃದ್ಧಿ ಚೂರ್ಣ ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂತಂದರೆ, ಈ ಒಂದು ಚೂರ್ಣ ನಮಗೆ ಸರ್ವತೋಮುಖವಾಗಿ ನಮ್ಮ ದೇಹಕ್ಕೆ ಸರ್ವತೋಮುಖವಾಗಿ ಪ್ರತಿರಕ್ಷಣೆಯನ್ನು ಕೊಡುತ್ತೆ. ಆದ್ದರಿಂದ ಆರೋಗ್ಯ ಅಭಿವೃದ್ಧಿಯಲ್ಲಿ ಇದು ಸಹಾಯಕಾರಿಯಾಗಿದೆ. ಇದು ಇದನ್ನು ನಾವು ತಗೊಂಡು ಒಂದು ಫಿಫ್ಟೀನ್ ಡೇಸಲ್ಲೇ ನಮಗೆ ರಿಸಲ್ಟ್ಸ್ ಗೊತ್ತಾಗೋದಕ್ಕೆ ಶುರು ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಆರೋಗ್ಯ ಅಭಿವೃದ್ಧಿ ಚೂರ್ಣ ಅಂತ ಹೆಸರಿಟ್ಟಿದ್ದೀನಿ. ಸೊ ಯಾರಿಗಾದರೂ ಬೇಕು ಅನಿಸಿದಲ್ಲಿ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ ಗೊತ್ತಿರೋರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆರ್ಡ್ರ್ ಕೊಡ್ಬೋದು. ಹಾಗೆಯೇ ಯೂಟ್ಯೂಬಲ್ಲಿರೋರು ಕಮೆಂಟ್ ಮೂಲಕ ತಿ ನನಗೆ ಹೇಳಿದರು ಅಂತಂದರೆ ನಾನು ಅವ್ರಿಗೆ ನಂಬರ್ ಕೊಡ್ತೀನಿ. ಫೋನ್ ನಂಬರ್ ಕೊಟ್ಟರೆ ಅವ್ರು ಫೋನ್ಪೇ ಮಾಡಿದ ನಂತರ ಸರಿಯಾದ ಅವರು ಮನೆ ಅಡ್ರೆಸ್ಸನ್ನು ಕೊಳ್ ಕಳಿಸಿದ್ನಂದರೆ ಅಥವಾ ಕೊಟ್ಟರೆ ಅವ್ರಿಗೆ ನಾನು ಸರಿಯಾಗಿ ಆ ಅಡ್ರೆಸ್ಗೆ ತಲುಪೋ ಹಾಗೆ ಮಾಡ್ತೀವಿ. ಈ ಒಂದು ಚೂರ್ಣಕ್ಕೆ ಹಾಫ್ ಕೆ ಜಿಗೆ ಅಂತಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. So per K G fourteen hundred rupees charge ಆಗುತ್ತೆ. Fourteen hundred rupees in case ಲೋಕಲೈಟ್ಸ್ಗೆ no shipping charges, out of city ಇರೋರಿಗೆ ಶಿಪ್ಪಿಂಗ್ ಚಾರ್ಜಸ್ ಕೂಡ ಆ್ಯಡ್ ಆಗುತ್ತೆ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಟೋಟಲ್ ಆಗಿ ಟ್ವೆಂಟಿ ಫೋರ್ ಆಯುರ್ವೇದ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಈ ಒಂದು ಆರೋಗ್ಯ ಅಭಿವೃದ್ಧಿ ಚೂರ್ಣ ರೆಡಿ ಆಯಿತು. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿ ತನಕ take care, bye, have a nice day, thank you for watching.